ಪಲಾವ್ ಮಾಡತ್ತಾರ ನೋಡ್ರಿ ರಾತ್ರಿಗೆ. ಯಾವ ಥರ ಪಲಾವ್ ಮಾಡತ್ತೀರಿ?
ನಾರ್ಮಲ್ ಪಲಾವ್.
ನೋಡಿ, ರೆಡ್ ಪಲಾವ್ ಮಾಡ್ತಾ ಇದ್ದಾಳೆ ರಾತ್ರಿ. ಯಪ್ಪ, ಹಿಟ್ಟೆಲ್ಲ ಹಾಕತ್ತೀರಿ ನೋಡಿ. ಈ ವರ್ಷ ತಗೋತೀನಂದ್ರು ಶ್ರೇಯಾಂದು ಇನ್ನು ಇಂಜಿನಿಯರಿಂಗ್ ಸ್ಟಾರ್ಟ್ ಆಗುತ್ತೆ, ಅದು ನೋಡಬೇಕು. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ಚಹಾ ಕುಡಿಬೇಕಂದ್ರೆ ಚಹಾ ಆಗಲಿಲ್ಲ, ಇನ್ನು ಕುಡಿಬೇಕಷ್ಟೇ. ಈ ಪೂಜೆ ಎಲ್ಲ ಆಗಿದೆ ನೋಡಿ. ಸಿಂಪಲ್ಲಾಗಿ ಇವತ್ತು ತುಂಬಾ ಆಗಿತ್ತು. ಈ ಥರ ಪೂಜೆ ಮಾಡಿದ್ದೇನೆ. ಇಲ್ಲಿ ಶ್ರೇಯಮ್ಮ ಏನು ಮಾಡ್ತಾ ಇದ್ದರು ನೋಡಿ. ಇಲ್ಲಿ ಶ್ರೇಯ ಒಗ್ಗರಣೆಯನ್ನ ಮಾಡ್ತಾ ಇದ್ದಾಳೆ ಅವ್ರ ಪಪ್ಪಾಗ. ಚಾ ಬಿಸಿ ಮಾಡ್ಕೊಂಬರಲ್ರ? ಹಾಂ, ಇಲ್ಲಿ ಚಹಾ ಕೂಡ ಇದೆ. ಇದು ಆರಿದೆ, ಈಗ ಮಾಡಿದೆ ಜಸ್ಟ್. ಸಾಕು ಸಾಕು, ಇದನ್ನ ಹಾಕು. ಅಷ್ಟು ಹಾಕು. ನೋಡಿ, ನಿನ್ನೆ ಸ್ವಲ್ಪ ಅನ್ನ ಇತ್ತು, ಅದನ್ನೇ ಈಗ ಒಗ್ಗರಣೆ ಹಾಕೋದಳು ಶ್ರೇಯನ. ಹಾಕು ಹಾಕು ಹಾಕು. ಸೈಡಿಗೆ ಇಟ್ಟೈತಿ ಎಲ್ಲ ತಕ್ಕೋ. ನೋಡಿ, ಇಲ್ಲಿ ಶ್ರೇಯ ಇಲ್ಲೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದಾಳೆ. ಈಗ ಕೊತ್ತಂಬರಿ ಕಟ್ ಮಾಡ್ಕೊತಾ ಇದ್ದಾಳೆ. ಹಾಕು. ಈಗ ಪುಲಾವನ್ನ ರೆಡಿ ಐತೆ. ಸಿಂಪಲ್ಲಾಗಿ ಚಿತ್ರಾನ್ನ ನೋಡಿ, ಕಾಯಿ ಮೆಣಸು ಹಾಕಿ ಮಾಡಿದ್ದೀವಿ ಚಿತ್ರಾನ್ನ ಇವತ್ತು. ಇನ್ನೊಂದು ಸ್ವಲ್ಪ ತಿರುಗಾಡಿ ತಳಗ ಬಿಸಿ. ನಿಮ್ಮಪ್ಪ ಚಹಾ ಕೊಡ್ತಾ ಇದ್ದಾರೆ. ಯಜಮಾನ್ರು ಕೂತಿದ್ದಾರೆ ಇಲ್ಲಿ. ತಗೋರ್ ಚಾರ್. ನಾನು ಚಹಾ ಕುಡಿತೇನೆ. ಚಹಾ ಇದೆ ಇಲ್ಲಿ. ನೋಡಿ, ಅನ್ನ ಒಗ್ಗರಣೆ ಹಚ್ಚಿ ಇವಾಗ ತಿಂಡಿ ಮಾಡಿದ್ವಿ ಎಲ್ಲರೂ. ಬೆಳಗ್ಗೆ ತಿಂಡಿ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಬುಟ್ಟಿ ಗೋಧಿ ಹಸನ್ ಮಾಡಿದ್ವಿ ಫ್ರೆಂಡ್ಸ್. ಹಸನ್ ಮಾಡಿಟ್ಟು ಸ್ವಲ್ಪ ಹೊಳ್ಳಾಡಿದೆ. ಆಲ್ರೆಡಿ ಟೈಮು 3 ಗಂಟೆ ಮೇಲೆ ಆಗಿದೆ ಅಲ್ಲ ಶ್ರೇಯ?
ಹಾಂ.
3 ಗಂಟೆ ಮೇಲೆ ಆಗಿದೆ. ಯಜಮಾನ್ರು ಈಗ ಬಂದರು ಫ್ರೆಂಡ್ಸ್. ಅದಕ್ಕಾಗಿ ರೊಟ್ಟಿನ ಅವ್ರು ಬರುವಾಗ ಬಿಸಿದು ಮಾಡ್ಬೇಕಂತೇಳಿ, ಯಾಕಂದರೆ ಜಿಗಿರಿ ಹೋಗ್ಯಾವ, ಜಿಗಟಿಲ್ಲ ರೊಟ್ಟಿಗೆ. ಸ್ವಲ್ಪ ರೊಟ್ಟಿ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ಬಿಸಿ ಬಿಸಿ ಮಾಡಿದ್ರಾಯ್ತು ಅಂಥೇಳಿ, ಬಿಸಿ ಬಿಸಿ ತಿನ್ನೋದು ಬಿಸಿ ಬಿಸಿ ಮಾಡಿದ್ರಾಯ್ತು ಅಂಥೇಳಿ ಎರಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ, ರೊಟ್ಟಿ ಪುರಿ ಥರ ಹೋಗ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿದೆ.
ಈ ಥರ ಈಗ. ಮತ್ತು ನಿನ್ನೆ ಮಾಡಿಟ್ಟಿದ್ನಲ್ಲ ಬೆಂಡೆಕಾಯಿ ಪಲ್ಯ ಎಲ್ಲ ಹಾಗೆ ಇದೆ ಫ್ರೆಂಡ್ಸ್. ನಿಮ್ಗೆ ಹೇಳಿದೆ ರಾತ್ರಿಗೆ ಅಡುಗೆ ತಂದು ಉಳಿಯಿತು, ಅದನ್ನು ಫ್ರಿಜ್ನಾಗ ಇಟ್ಟಿವಿ. ಅದಕ್ಕಾಗಿ ಈಗ ಇದನ್ನು ಮಾಡ್ತಾಯಿದ್ದೀನಿ. ಅದನ್ನೇ ತಿಂದ್ರೆ ಆಯಿತು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂಥೇಳಿ ನೋಡಿ. ಮತ್ತು ಸಂಜೆಗೆ ಏನಾದರೂ ಮಾಡಿದ್ರಾಯ್ತು. ಬಿಸಿದಲ್ವ ಅಷ್ಟೇ.
ಹಾಂ.
ಧನುಷ್ ಒಬ್ಬಿಲ್ಲ ನಮಗಿದ್ರೆ ಹೋಯ್ತು ಶಾಲೆಗೆ. ಇನ್ನು ನಾಳೆ ಗುರುವಾರ ಫೋನ್ ಬರಂಗಿಲ್ಲ ನಾವು ಹಂಗೇನು?
ಶುಕ್ರವಾರ.
ಶುಕ್ರವಾರ ನೀನು ಮತ್ತೆ ಗುರುವಾರಕ್ಕೊಮ್ಮೆ ಬರ್ತೈತಿ, ಇನ್ನು ಶುಕ್ರವಾರಕ್ಕೊಮ್ಮೆ ಬರ್ತದೆ ಅವ್ನ ಫೋನ್. ಶುಕ್ರವಾರಕ್ಕೊಮ್ಮೆ ಫೋನ್ ಬರೋದು ನೋಡಿ. ರೊಟ್ಟಿ ಮಾತ್ರ ಬೆಳಗ್ಗೆ ಚಲೋ ಭಾಳ ಆಕಾವ. ಅವಾಗ ಮುಂಚೆ ರೇಷನಲ್ಲಿ ಕೊಡ್ತಿದ್ರು ಇವನ್ ಜೋಳ ನಮ್ಮ ತಾಯಿಗೆ, ನಮ್ಮವ್ವ ಕೊಡ್ತಿದ್ರು. ಒಂದು ನಾನು ತಂದಿದ್ದೆ ಒಂದು 15 ಕೆಜಿ ಅಷ್ಟು. ಇನ್ನೂ ಸ್ವಲ್ಪ ದಾವ ಹಸು ಮಾಡಿಕೊಡ್ತೇನೆ ಫ್ರೆಂಡ್ಸ್ ಬೀಸಲಿಕ್ಕೆ. ಹಿಟ್ಟು ಖಾಲಿಯಾಗಿದೆ, ಬೀಸಲಿಕ್ಕೆ ಕೊಡಬೇಕು. ನೋಡ್ತೀನಿ ರೊಟ್ಟಿ ನೋಡಿ. ರೊಟ್ಟಿ ನೋಡಿ, ಬಡತ ಮಾಡಿದ್ರೇ ಟೇಸ್ಟ್ ಬರುತ್ತೆ ಒಂಥರ. ನಾವು ಏನು ಲಟ್ಣಿಯಿಂದ ಲಟ್ಟಿಸ್ ಮಾಡ್ತೀವಿ ನೋಡಿ, ಟೇಸ್ಟ್ ಬರಲ್ಲ. ಈ ಥರ ಮಾಡಿದಾಗ ಟೇಸ್ಟ್ ಬರೋದು ಅಲ್ಲಷ್ಟೇ.
ಹೌದು.
ನೋಡಿ, ಇವಳು ಬೆಂಡೆಕಾಯಿ ಪಲ್ಯ ಬೇಡ ಅಂತ ಬರೀ ಪುಂಡಿ ಪಲ್ಯ ಹಾಕೊಂಡು ತಿನ್ನತ್ತಾಳೆ. ಇಲ್ಲಿ ಬೆಂಡೆಕಾಯಿ ಪಲ್ಯ ಇದೆ, ಇಲ್ಲಿ ಪುಂಡಿ ಪಲ್ಯ ಇದೆ, ಕೆಂಪು ಚಟ್ನಿ ನಿನ್ನೆ ಮಾಡಿರೋದು. ಯಜಮಾನ್ರೆ, ಏನೇನು ಹಾಕೊಂಡ್ರಿ?
ಬೆಂಡೆಕಾಯಿ ಪಲ್ಯ, ಪುಂಡಿ ಪಲ್ಯ ಮತ್ತು ಖಾರ.
ಖಾರ, ಕೆಂಪು ಚಟ್ನಿ ಹಾಕೊಂಡಾರೆ. ಈರುಳ್ಳಿ ಕಟ್ ಮಾಡಿದ್ದೀವಿ, ಮೊಸರು ಇದೆ. ಇಲ್ಲಿ ಕೆಂಪು ಬೆಂಡೆಕಾಯಿ ಪಲ್ಯ ಇದೆ. ಅಲ್ಲ ರೀ, ಹಾಕ್ಲೇನ್ರಿ ನಾಟು ಎರಡು ಸಾಕನ್ ಗಾರಿ. ನಾನು ಊಟ ಮಾಡಲೆ. ನಾನು ರೊಟ್ಟಿ ಮಾಡತ್ತಿದ್ದೆ ಫ್ರೆಂಡ್ಸ್, ಬಿಸಿ ಬಿಸಿ ಮಾಡಿಕೊಟ್ಟೆ ಅವರಿಗೆ, ಅವರು ತಿಂತಾಯಿದ್ರು. ಏನು ಅಲ್ಲ,
ಬಿಡು ಸಾಕು.
ನಾನು ಬೆಂಡೆಕಾಯಿ ಹಾಕೋತೀನಿ ಸ್ವಲ್ಪ. ಈಗ ಊಟ ಮಾಡ್ತೇವೆ. ಯಜಮಾನ್ರು ತಟ್ಟೆ ನೋಡಿ, ರೊಟ್ಟಿ ಕೈಯಾಗ ಹಿಡ್ಕೊಂಡು ತಿನ್ನಾಕೈತ್ರ, ಆ ತಟ್ಟೆ ನನಗೆ ಕೊಟ್ರಲ್ಲಿ ಯಜಮಾನ್ರಿ. ಊಟ ಮಾಡ್ತೇವೆ. ಊರಿಂದ ಬಂದಮೇಲೆ ಟೆರೆಸ್ ಮೇಲೆ ಬಂದಿದ್ದಿಲ್ಲ ಫ್ರೆಂಡ್ಸ್, ಕಸ ಎಲ್ಲ ನೋಡಿ. ಬಿಸಿಲಾಗ ಮಳೆ ಬರುತ್ತೆ ಹೋಗುತ್ತೆ. ನೋಡಿ ಸಮಗಾರ ಕಾಯಿಗೆ ನೋಡಿ, ನಾನು ಈಗ ಮೇಲೆ ಬಂದು ನೋಡಿದೆ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು ಹೇಗೆ ಕೂತಿದೆ, ಎಷ್ಟು ಚೆನ್ನಾಗಿ ಹೋತು ಒಂದು.
ನೋಡಿ, ಈಗ ನಾನು ಪಪ್ಪಾಯಿ ಹಣ್ಣಾಗಿದೆ ಕೊಯ್ಕೊಂಬ ಅಂದ್ರೆ ಯಜಮಾನ್ರು. ಇನ್ನೂ ಬಿರ್ಸ್ದವು ಫ್ರೆಂಡ್ಸ್, ಈಗೇನು ಕೊಯ್ಯಲ್ಲ. ಕೆಳಗಡೆ ಒಂದು ಹಣ್ಣಾಗಿತ್ತು, ಬಿದ್ದಿದೆ. ಏನು ಮಾಡಿದೆ ನೋಡ್ತೇನೆ ಹೋಗಿ. ಮಳೆ ಬರ್ತಾ ಇದೆಯಲ್ಲ, ನಾವು ಜಾಸ್ತಿ ಬಂದಿಲ್ಲ, ಊರಿಗೆ ಕೂಡ ಹೋದೆ. ಈ ಥರ ಆಗುತ್ತೆ. ಬಾಳೆ ಗಿಡಗಳನ್ನು ಕ್ಲೀನ್ ಮಾಡಂಥೇಳಿ ಯಜಮಾನ್ರು ಬೈತಾ ಇದ್ದರು, ಅದನ್ನೂ ಮಾಡಿಲ್ಲ, ಏನೂ ಇಲ್ಲ, <laughs> ಬೈಸ್ಕೋಬೇಕು ಈಗ. ಫ್ರೆಂಡ್ಸ, ನನ್ನ ಹತ್ರ ಒಂದು ಅಡುಗೆ ರೆಸಿಪಿ ಇದೆ, ಶೇರ್ ಮಾಡ್ತೀನಿ ಅದನ್ನೇ ನಿಮ್ಮ ಜೊತೆ. ಕೆಳಗೆ ಬಂದೆ, ಹೂವಿನ ಗಿಡಗಳೆಲ್ಲ ಇದಾಗ್ಯಾವು, ನೋಡ್ತೇನೆ. ಪಪ್ಪಾಯಿ. ಶ್ರೇಯ, ಬಾಗಿಲು ತೆಗಿಯಮ್ಮ, ಬಾಗಿಲು ತೆಗಿ. ಶ್ರೇಯಮ್ಮ ಏನು ಮಾಡತ್ತಾಳು? ಬಾಗಿಲು ತೆಗಿಯಮ್ಮ. ಸೊಳ್ಳೆ ಬರತ್ತಾವ ಫುಲ್. ಬಾಗಿಲು ಹಾಕೋದು ಬೆಸ್ಟ್. ಏನು ಕಚ್ಚಾತಾವಿಲ್ಲ? ಫುಲ್ ಕಚ್ಚಾತಾವ ಫ್ರೆಂಡ್ಸ್ ಸೊಳ್ಳೆ ಅಂತ. ಈಗ 6, 6:30ಗಿದೆ. ಹಿಂದಿನ ಹಾಕಿಬಿಡ್ತು ನೋಡಿ ನಾ ಕಿಟಕಿ. ಇಲ್ಲಿ ಪಪ್ಪಾಯ ಹಣ್ಣು ನೋಡ್ಬೇಕಂತ ಬಂದೆ. ಇದನ್ನು ಎಂತ ಆಗಿದೆ ಗೊತ್ತಿಲ್ಲ, ಬಹುಶಃ ಬಿದ್ದಿದೆ ಅಂತ ಕಾಣಿಸುತ್ತೆ. ಓ, ಹಣ್ಣಾಗಿದ್ದು ಪಪ್ಪಾಯ ಹಣ್ಣು ಬಿದ್ದಿದೆ ಫ್ರೆಂಡ್ಸ್. ಇಲ್ಲ ಮಾತ್ರ ಯಾರು ಕೊಯ್ದಿದಾರೋ ಗೊತ್ತಿಲ್ಲ. ಪಪ್ಪಾಯ ನೋಡಿ ಫ್ರೆಂಡ್ಸ್, ಕೆಳಗೂ ಬಿದ್ದಿಲ್ಲ, ಏನೂ ಇಲ್ಲ ನೋಡಿ. ಇಷ್ಟು ಗದಾಡಿ ಇದೆ, ತುಂಬಾ ಟೇಸ್ಟ್ ಇತ್ತು ಇದು ಕಾಯಿ. ಯಾರು ಬಂದು ಕೊಯ್ಕೊಂಡು ಹೋಗಿದಾರೋ ಗೊತ್ತಿಲ್ಲ. ಎಂತ ಮಾಡೋದು ನೋಡಿ, ಈಚೆಯಿಂದ ಬರ್ತಾರೆ, ಬಂದು ಕೊಯ್ತಾರೆ. ಸೊಳ್ಳೆ ನೋಡಿ, ಎಂತ ಮಾಡೋದು, ಯಾರೋ ಕೊಯ್ದಿದ್ದಾರೆ. ಈಚೆಯಿಂದನೂ ಬರ್ತಾರೆ, ಈಚೆಯಿಂದನೂ ಬರ್ತಾರೆ, ಬಂದು ಬರೀ ಕೊಯ್ದು ಮಾಡ್ತಾರೆ. ಇವಂತೂ ಇನ್ನು ಹಣ್ಣಾಗಿಲ್ಲ. 3 ಕಾಯಿ ಬಂದವು, ಪಟ್ಟಿ ಬಿಟ್ಟವು, ಹಣ್ಣಾಗಿಲ್ಲ ಫ್ರೆಂಡ್ಸ. ಈ ಥರ ನೋಡಿ, ಮನೇಲಿ ಯಾರಿಲ್ಲ ಅಂದ್ರೂ ಈ ಥರ ಮಾಡಿಬಿಡ್ತಾರೆ ಜನ, ಕೇಳೋದೇ ಇಲ್ಲ. ನಾನು ಕಿಟಕಿಯೆಲ್ಲ ಲಾಕ್ ಮಾಡ್ಕೋತೀನಿ ಫ್ರೆಂಡ್ಸ್. ಇವತ್ತು ರಾತ್ರಿ ಅಡುಗೆ ಶ್ರೇಯಾ ಮಾಡತ್ತಾಳ, ಬನ್ನಿ ಏನು ಮಾಡತ್ತಾಳ ನೋಡೋಣ. ಏನು ಮಾಡತ್ತೀರಿ ಮೇಡಮ್ ಅವರೇ?
ನಾನು ಪಲಾವ್.
ಪಲಾವ್ ಮಾಡತ್ತಾರ ನೋಡ್ರಿ ರಾತ್ರಿಗೆ. ಯಾವ ಥರ ಪಲಾವ್ ಮಾಡತ್ತೀರಿ?
ನಾರ್ಮಲ್ ಪಲಾವ್.
ನೋಡಿ, ಇಲ್ಲಿ ರೆಡ್ ಪಲಾವ್ ಮಾಡ್ತಾ ಇದ್ದಾಳೆ ರಾತ್ರಿ. ಯಪ್ಪ, ಹಿಟ್ಟೆಲ್ಲ ಹಾಕತ್ತೀರಿ ನೋಡಿ. ಸೋಂಪು ಕಾಳು, ನೆಲಗಡ್ಲೆ, ಯಪ್ಪ ಇಲ್ಲೊಂದು ರಾಶಿ ಇಟ್ಕೊಂಡಾಳ. ಏನಮ್ಮ ಇದು ಮಸಾಲೆ? ಓಹೋ, ಮರ ಮ್ಯಾಲೆ ಹಾಕಿಬಿಡ್ಬೇಕಲ್ಲಮ್ಮ. ಟೇಸ್ಟ್ ನೋಡಿ ಹಾಕಿ, ಮತ್ತು ಹಾಗೆ ಮಾಡಬೇಡ. ಮೊನ್ನೆ ಊರಿಗೆ ಹೋದಾಗ ಕಲ್ಕೊಂಡಾಳ ಫ್ರೆಂಡ್ಸ್ ಅದನ್ನು. ನಾನು ಮಾಡ್ತೀನಿ ಅಂತ ಅಕ್ಕಿ ತೊಳೆದಿಟ್ಕೊಂಡಾಳು, ರೇಷನ್ ಅಕ್ಕಿ ತೊಳೆದಿಟ್ಟಿದ್ದಾಳೆ ಈಗ ಆಲ್ರೆಡಿ. ನೋಡೋಣ ನಮ್ಮ ಮೇಡಮ್ ಅವರು ಯಾವ ಥರ ಪುಲಾವ್ ಮಾಡ್ತಾರೆ ಇವತ್ತು ಅಂತ ಹೇಳಿ. ಅಲ್ಲ, ಪುಲಾವ್ ರೆಡಿ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್. ಟೇಸ್ಟ್ ಹೇಗೆ ಬಂದಿದೆ ಅಂತ ನೋಡಿ. ಉದ್ದ ಉದ್ದ ಕಟ್ ಮಾಡಿ ಹಾಕಿ ಹಾಕಿ ಏನೇನೋ ಮಾಡ್ತೀನಿ ಅಂತ ಹೇಳಿದಾಳೆ. ಈ ಹುಳುಗಳೊಂದು ಬರೋದು, ಮುಚ್ಚಳ ಮುಚ್ಚಿಬಿಡ್ತೇನೆ. ಮುಚ್ಚಳ ಮುಚ್ಚಬೇಕಮ್ಮ.
ಟೇಸ್ಟ್ ನೋಡಿ ಹಾಕು. ಇವತ್ತು ಪುಲಾವನ್ನ ಯಾವ ಥರ ಇದೆ ಅಂತ ಹೇಳಿ ನೋಡೋಣ ಫ್ರೆಂಡ್ಸ್. ಮಾಡಲಿ ಅವಳು, ಹೇಗಿದೆ ಟೇಸ್ಟ್ ಅಲ್ಲ ಮೇಡಮ್? ಮೊನ್ನೆ ಊರಿಗೆ ಹೋದಾಗ ಕಲ್ಕೊಂಡಳಂತ ಫ್ರೆಂಡ್ಸ ಹೊಸ ಥರ ಪುಲಾವನ್ನ. ಅದು ಟೇಸ್ಟ್ ಏನಾದರೂ ಆದರೆ ಅದರ ರೆಸಿಪಿ ಮಾಡಿ ಹಾಕ್ತೇನೆ. ಸಿಂಪಲ್ಲಾಗಿ ಮಾಡ್ತಾಯಿದ್ದಾಳೆ ಅವಳು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಲ್ಲಲ್ಲ. ನೋಡೋಣ ಫ್ರೆಂಡ್ಸ್, ಮಾಡಲಿ ಇವತ್ತು. ಮಾಡು ಮಾಡು. ಯಜಮಾನ್ರು ಬಂದರು ಈಗ, ಇಲ್ಲಿ ಹೊರಗಡೆ ಹೋದರು. ನೋಡಿ ಇಲ್ಲಿ ಸಾಮಾನು ತಂದಾರ. ಸಾಮಾನು ತೆಂಗಿನೆಣ್ಣೆ ಇರಲಿಲ್ಲ, ಎಣ್ಣೆ ಖಾಲಿಯಾಗಿತ್ತು. ತಲೆಗೆ ಹಚ್ಕೊಳ್ಳೋದು ಎಣ್ಣೆ ಮಾಡಲಿಕ್ಕೆ ಅಂತೇಳಿ ತೆಂಗಿನೆಣ್ಣೆ ತರಿಸಿದೆ. ಬೆಲ್ಲ, ಸಕ್ಕರೆ, ಚಾವಡಿ ತೊಗೊಂಬಂದಿದ್ದಾರೆ. ಯಜಮಾನ್ರೇ ಹೊರಗೆ ಹೋದ್ರಿ, ಹುಳ ಬರ್ತದ, ಬಾಗಿಲು ಹಾಕೊಂಡು ಹೋಗಿದ್ದಾರೆ. ಹೋಗಲಿ ಫ್ರೆಂಡ್ಸ್. ಫ್ರೆಂಡ್ಸ್, ಗಾಡಿ ಇವತ್ತು ಯಜಮಾನ್ರು ಇಲ್ಲೇ ಬಾಗಿಲಲ್ಲಿ ಬಿಟ್ಟು ಹೋಗಿದ್ರು. ಗಾಡಿ ಬೆಳಗ್ಗೆ ಸ್ಟಾರ್ಟೇ ಆಗಲಿಲ್ಲ. ಅದು ಸ್ಟಾರ್ಟ್ ಆಗೋದಕ್ಕೆ ಇಲ್ಲೇ ಬಿಟ್ಟು ಹೋಗಿದ್ರು. ಮಧ್ಯಾಹ್ನ ಬಂದ ಗ್ಯಾರೇಜ್ನವರಿಗೆ ಫೋನ್ ಮಾಡಿ ಹೇಳಿದ್ರು, ಬಂದು ರಿಪೇರಿ ಮಾಡಿ ಕೊಟ್ಟು ಹೋಗಿದ್ದಾರೆ. ಅವ್ರದ್ದು ಸ್ವಲ್ಪ ವಿಡಿಯೋ ಹಾಕ್ತೀನಿ ನೋಡಿ, ರಿಪೇರಿ ಮಾಡ್ಲಿಕ್ಕೆ ಬಂದದ್ದು. ತುಂಬಾ ಕಷ್ಟ ಜೀವನ, ಏನು ಮಾಡಲಿಕ್ಕಾಗಲ್ಲ. ಗಾಡಿ 11 ವರ್ಷದ್ದಾಯಿತು, ತೊಗೋಬೇಕಂದ್ರೆ ಆಗ್ತಾಯಿಲ್ಲ. 3 ವರ್ಷದಿಂದ ಯಜಮಾನ್ರು ತೊಗೋತೀನಿ ತೊಗೋತೀನಿ ಅಂತ ಇದ್ದಾರೆ. ಮನೆ ಕಷ್ಟನೇ ಸಾಕಾಗಿದೆ, ತೊಗೊಳಿಕ್ಕೆ ಆಗ್ತಾಯಿಲ್ಲ ಪಾಪ. ಮೊನ್ನೆ 3000 ಹಾಕಿದ್ದಾರೆ ಇದಕ್ಕೆ ರಿಪೇರಿಗೆ. ಮತ್ತು ಇವತ್ತು ಅಯ್ಯೋ ದೇವ, ಬರೀ ಇದಕ್ಕೆ ದುಡ್ಡೇ ಹಾಕೋದಾಗ್ತಾಯಿದೆ ಜೀವನ. ಈ ವರ್ಷ ತೊಗೋತೀನಂದ್ರು ಶ್ರೇಯಾಂದು ಇನ್ನೂ ಇಂಜಿನಿಯರಿಂಗ್ ಸ್ಟಾರ್ಟ್ ಆಗುತ್ತೆ, ಅದು ನೋಡಬೇಕು. ನೋಡಿ ನಿಮ್ಮ ಶ್ರೇಯಮ್ಮ ಮಾಡಿರೋ ಸಿಂಪಲ್ ಅನ್ನ, ಪುಲಾವನ್ನ ಹೇಗೆ ಬಂದಿದೆ ಟೇಸ್ಟ್ ನೋಡೋಣ ಫ್ರೆಂಡ್ಸ್. ಉದುರು ಮಾತ್ರ ಸಖತ್ತಾಗೈತಿ. ರೇಷನ್ ಅಕ್ಕಿದ್ದೇನೆ. ನೋಡೋಣ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ಇದು ಚೆನ್ನಾಗಿ ಟೇಸ್ಟ್ ಬಂದಿದ್ದರೆ ಇದರ ರೆಸಿಪಿ ನೀಟಾಗಿ ಹಾಕ್ತೇನೆ ನಿಮಗೆ. ಮೇಡಮರ ಮಾಡ್ಯಾಕ್ತೀರಿ? ಹ್ಞೂ ಹಾಕೋ. ಪ್ಯಾನ್ ಹಚ್ಚಿದ್ದಾರೆ ಫ್ರೆಂಡ್ಸ್. ನೋಡಿ ಅನ್ನ ಮಾತ್ರ ಸೂಪರಾಗಿ ಟೇಸ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಯಜಮಾನ್ರಿಗೆ ಅಲ್ಲಿ ಇಟ್ಟಿದ್ದೇನೆ, ಊಟ ಮಾಡ್ತಾ ಇದ್ದಾರೆ. ಶ್ರೇಯಮ್ಮ ಹೇಗಿದೆ ನೀವು ಮಾಡಿರೋಂಥ ಪುಲಾವನ್ನ? ಜೋರಾಗಿ ಮಾತಾಡ್ರಿ, ನೀವರೇ ಮಾಡಿರಲ್ಲ ಈಗರೇ, ಇದಕ್ಕರೆ ಜೋರಾಗಿ ಮಾತಾಡು.
ಸಖತ್ತಾಗಿದೆ ಅಂದೆ.
ಹೌದಾ? ಮಾತಾಡುವಾಗ ಮಾತ್ರ ಜೋರಾಗಿ ಮಾತಾಡ್ತಾಳೆ ಫ್ರೆಂಡ್ಸ್. ಗಲಾಟೆ ಮಾಡ್ಬೇಕಾದ್ರೆ, ಜಗಳ ಮಾಡ್ಬೇಕಾದ್ರೆ ಜೋರಿರತ್ತೆ ದನಿ ಅಲ್ಲ. ನೋಡಿ ಊಟ ಮಾಡ್ತೇವೆ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ.